ಶ್ರೀ ಗುರುಭ್ಯೋ ನಮಃ. ಪರಮಗುರುಭ್ಯೋ ನಮಃ. ಶ್ರೀಮದಾನಂದತೀರ್ಥಭಗವತ್ಪಾದಾಚಾರ್ಯ ಗುರುಭ್ಯೋ ನಮಃ. ಓಂ. CS ಅಷ್ಟವನ್ನು ವೀಕ್ಷಿಸುವ ನಮ್ಮ ವೀಕ್ಷಕರಿಗೆ ಆತ್ಮೀಯ ಸ್ವಾಗತ. ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ ಹಾಗೂ ಎಲ್ಲರಿಗೂ ಶೇರ್ ಮಾಡಿ. ತುಲಾರಾಶಿಯವರಿಗೆ ಮಾರ್ಚ್ ತಿಂಗಳಲ್ಲಿ ಆಗುವ ಫಲಾಫಲ ಬಗ್ಗೆ ವಿಚಾರವನ್ನು ಮಾಡೋಣ. ತುಲಾರಾಶಿಯವರಿಗೆ ವಿಶೇಷವಾದ ಆತ್ಮಜ್ಞಾನ ಬೆಳೆಯುವುದು ಅಂತ. ಈ ತುಲಾರಾಶಿಗೆ ಏನಪ್ಪ ಅಂದರೆ ವಿಶೇಷವಾದ ಜ್ಞಾನ ಸಂಪಾದನೆ ಆಗ್ತದೆ. ದೇವರು, ಧರ್ಮ ವಿಚಾರ, ಕೆಲಸ ಕಾರ್ಯ ವಿಚಾರಗಳಲ್ಲಿ ಒಂದು ಮನಸ್ಸು ತೃಪ್ತಿಯಾಗುವಂತಹ ಚಾನ್ಸಸ್ ಮತ್ತು ಒಳ್ಳೆ ಆತ್ಮಜ್ಞಾನ ಬೆಳೆಯುವಂತಹ ಚಾನ್ಸಸ್ ಭಾಳ ಚೆನ್ನಾಗಿದೆ. ಒಳ್ಳೆ ಕಾಲ ಆಗಿದೆ, ಅದನ್ನು ಸದುಪಯೋಗಪಡಿಸ್ಕೊಳ್ಳಿ. ಮತ್ತು ಯಾರಿಗೆ ಮದುವೆ ವಿಚಾರ ತೊಂದರೆಗಳಾಗ್ತಾಯಿದೆ ಅಂಥವರಿಗೆಲ್ಲರಿಗೂ ಮದುವೆಗಳು ಫಿಕ್ಸ್ ಆಗುವಂಥ ಚಾನ್ಸಸ್ ಚೆನ್ನಾಗಿದೆ. ಅದಕ್ಕೆ ಪ್ರಯತ್ನ ಮಾಡಿ, ಅನುಕೂಲ ಆಗ್ತದೆ. ಮತ್ತು ಸತಿ ಪತಿಗಳು ಒಂದಾಗ್ತಾರಲ್ಲ ಈ ಸಲ, ಯಾರ್ಯಾರು ನೀವು ಗಂಡು ಹೆಣ್ಣು ಹುಡುಕ್ತಾ ಇದ್ದೀರಲ್ಲ, ಭಾಳ ವಿಶೇಷವಾದ ಗಂಡು ಹೆಣ್ಣು ಸಿಗುವಂಥ ಚಾನ್ಸಸ್. ಅಂದರೆ ಹೇಗೆ ಅಂದರೆ ಒಳ್ಳೆಯ ವಿದ್ಯಾವಂತ ಗಂಡುಗಳು ಸಿಗೋದು, ಹೆಣ್ಣುಗಳು ಸಿಗತಕ್ಕಂಥದ್ದು ಮತ್ತು ವಿಶೇಷವಾದ ಆಸ್ತಿ ಉಳ್ಳವಂಥವ್ರು, ಹಣದ ಒಳ್ಳೆಯವನ್ನು ಉಳ್ಳಂಥವ್ರು ಮತ್ತು ಸಾಹುಕಾರ ಸಿಗುವಂಥ ಚಾನ್ಸಸ್ ಭಾಳ ಚೆನ್ನಾಗಿದೆ ಹುಡುಗ ಹುಡುಗಿ ಜೋಡಿಗಳಿಗೆ. ಹಾಗಾಗಿ ಒಳ್ಳೆ ವಿವಾಹಕ್ಕೆ ಸಂಬಂಧವಾದ ಹುಡುಗರನ್ನು ಆಯ್ಕೆ ಮಾಡ್ಕೊಳ್ಳೋಕ್ಕೆ ಭಾಳ ಚೆನ್ನಾಗಿದೆ ಕಾಲ ತುಲಾರಾಶಿಯವರಿಗೆ. ಉದ್ಯೋಗದಲ್ಲಿ ಉತ್ತಮ ಸೇವೆಯನ್ನು ಮಾಡುವಂತಹ ಚೆನ್ನಾಗಿದೆ. ಕೆಲಸದಲ್ಲಿ ಒಳ್ಳೆ ಎಫರ್ಟ್ ಹಾಕ್ತೀರಿ, ಹಾರ್ಡ್ ವರ್ಕ್ ಮಾಡ್ತೀರಿ, ಅದಕ್ಕೆ ಮುಂದೆ ಒಳ್ಳೆ ಬೆಲೆ ಬರುವ ಚಾನ್ಸಸ್ ಭಾಳ ಚೆನ್ನಾಗಿದೆ. ಮನೆ ಆಸ್ತಿಗಳನ್ನು ಮಾಡುವಂಥವರಿಗೆ ಅನುಕೂಲ ಚೆನ್ನಾಗಿದೆ, ಪ್ರಾರಂಭ ಆಗ್ತದೆ. ಸೊ ಸೈಟು ಗೀಟು ವ್ಯವಹಾರಕ್ಕೆ ಕೈ ಹಾಕಬಹುದು, ಅದರಿಂದ ಒಳ್ಳೆ ಅನುಕೂಲ ಆಗ್ತದೆ. ಮತ್ತು ಉದ್ಯೋಗಸ್ಥರಿಗೆ ಒಳ್ಳೆ ಅಧಿಕಾರ ಪ್ರಾರಂಭ ಸಿಗ್ತದೆ, ನಿಮಗೆ ಇಂಪ್ರೂವ್ಮೆಂಟ್ ಆಗ್ತದೆ ಕೆಲಸಗಳಲ್ಲಿ, ಬಡ್ತಿ ಸಿಗುವಂಥ ಚಾನ್ಸಸ್ ಭಾಳ ಚೆನ್ನಾಗಿದೆ ನಿಮಗೆ. ಸ್ವಲ್ಪ ಪತ್ನಿಯ ಆರೋಗ್ಯದಲ್ಲಿ ಸ್ವಲ್ಪ ಸಣ್ಣ ಪುಟ್ಟ ತೊಂದರೆಗಳಾಗ್ತದೆ, ಸ್ವಲ್ಪ ನೋಡ್ಕೋಬೇಕಾಗ್ತದೆ. ದೊಡ್ಡದು ಯಾವುದೇ ರೀತಿಯಾಗಿ ಆಗೋ ಚಾನ್ಸಸ್ ಇಲ್ಲ ಅವ್ರಿಗೆ. ಮತ್ತು ಕುಟುಂಬದಲ್ಲಿ ಏನಾಗ್ತದೆ ನಿಮಗೆ ವಿಶೇಷ ಜವಾಬ್ದಾರಿ ಸಿಗ್ತದೆ. ದೊಡ್ಡವನಾಗ್ತೀವಿ, ಮನೆಗೆ ನೀವೇ ನಡೆಸಬೇಕಾಗ್ತದೆ, ನಿಮ್ಮಿಂದ ಮನೆ ನಡೀಬೇಕಾಗ್ತದೆ. ಎಲ್ಲ ಜವಾಬ್ದಾರಿ ಕೆಲಸಗಳು ನಿಮಗೆ ಹೆಚ್ಚಾಗ್ತದೆ ಕುಟುಂಬದಲ್ಲಿ ಮತ್ತು ವಿಶೇಷವಾದ ಗೌರವಗಳು ಪ್ರಾಪ್ತವಾಗ್ತದೆ. ಹಣದ ವಿಷಯದಲ್ಲಿ ಸ್ವಲ್ಪ ಎಚ್ಚರವಾಗಿರಬೇಕು. ದುಡ್ಡು ಹೆಂಗೋ ಬಂತು ಏನೋ ಮಾಡಿದೆ ಕಳೆದಿದ್ರೆ ಉಪಯೋಗ ಇಲ್ಲ. ಯಾಕೆಂದ್ರೆ ದುಡ್ಡು ಹೇಗೆ ಬರ್ತದೋ ಅಷ್ಟೇ ಖರ್ಚು ಸಹ ನಿಮ್ಮಲ್ಲಿ ಉಂಟಾಗ್ತದೆ. ಖರ್ಚಿನ ಬಗ್ಗೆ ಭಾಳ ಜಾಗ್ರತೆಯನ್ನು ವಹಿಸಿ. ಮತ್ತು ಈ ತಿಂಗಳಲ್ಲಿ ಹೆಚ್ಚು ಧರ್ಮ ಕಾರ್ಯಗಳನ್ನು ಮಾಡುವಂಥ ಚಾನ್ಸಸ್ ಚೆನ್ನಾಗಿದೆ. ದೇವರ ಧರ್ಮ ಪೂಜಾದಿಗಳು, ಧರ್ಮಗಳಲ್ಲಿ ಹೊಂದ್ಕೊತೀರಿ, ಧರ್ಮ ಕಾರ್ಯ ಮಾಡ್ತೀರಿ, ಮನೆಯೊಳಗೆ ವ್ಯವಹಾರಗಳಲ್ಲಿ ಮಾಡಿದ್ರೆ ಒಳ್ಳೆಯದಾಗ್ತದೆ. ನಿಮ್ಮಲ್ಲಿ ಸ್ವಲ್ಪ ಈ ತಿಂಗಳೇನಪ್ಪ ಅಂದರೆ ಕೋಪ ತಾಪ ಸ್ವಲ್ಪ ಜಾಸ್ತಿ, ಮಾತಾಡಬೇಕಾದ್ರೆ ಹಿಂದೆ ಮುಂದೆ ನೋಡೋದೆ ಎದುರು ಮಾತಾಡ್ಬಿಡ್ತೀರಿ. ಸ್ವಲ್ಪ ಕೋಪತಾಪವನ್ನು ಕಡಿಮೆ ಮಾಡ್ಕೊಳ್ಳಿ. ಆದರೂ ಮನಸ್ಸಲ್ಲಿ ಏನೋ ಒಂದು ಅಶಾಂತಿ ವಾತಾವರಣ ಇರ್ತದೆ. ಸ್ವಲ್ಪ ಏನು ಮಾಡೋಕ್ಕೋದ್ರೆ ಏನೋ ಒಂದು ವಾತಾವರಣ ಚೆನ್ನಾಗಿರೋದು, ಅಶಾಂತಿಗಳು ಕಾಣೋ ಚಾನ್ಸಸ್ ಜಾಸ್ತಿ ಇರ್ತದೆ. ಸ್ವಂತ ವ್ಯಾಪಾರ ಮಾಡುವಂಥವ್ರಿಗೆ ಒಳ್ಳೆ ವ್ಯಾಪಾರಗಳ ಅಭಿವೃದ್ಧಿ ಚೆನ್ನಾಗಾಗ್ತದೆ. ಯಾರು ವ್ಯಾಪಾರಗಳು ಮಾಡ್ತಾಯಿದ್ದಾರೋ ಅಂಥವ್ರಿಗೆಲ್ಲರಿಗೂ ಒಳ್ಳೆ ವ್ಯಾಪಾರಗಳು ಅನುಕೂಲವಾಗ್ತದೆ. ಮತ್ತು ನೀವು ಮಕ್ಕಳಿಗಾಗಿ ಉತ್ತಮ ಭವಿಷ್ಯವನ್ನು ನಿರ್ಮಾಣ ಮಾಡ್ಕೊತೀರಿ ಈ ತಿಂಗಳಲ್ಲಿ. ಮಕ್ಕಳಿಗೆ ಏನು ಮಾಡಬೇಕು, ವಿದ್ಯೆಗೆ, ಬುದ್ಧಿಗೆ, ಮದುವೆ ವಿಚಾರಕ್ಕೆ, ಕೆಲಸ ಕಾರ್ಯಕ್ಕೆ ಒಂದು ಸಹಾಯ ನಿಮ್ಮಿಂದ ಚೆನ್ನಾಗಿ ಸಿಗ್ತದೆ. ಮತ್ತು ಒಳ್ಳೆ ಭವಿಷ್ಯವನ್ನು ಚಿಂತನೆ ಮಾಡ್ತೀರಿ ಮಕ್ಕಳ ಬಗ್ಗೆ, ಅದು ಉತ್ತಮವಾದ ನಡವಳಿಕೆ ನಿಮ್ಮಲ್ಲಿ. ಮತ್ತು ಸ್ವಲ್ಪ ಅನ್ಯಾಯ ಮಾರ್ಗದಿಂದ ಹಣ ಸಂಪಾದನೆ ಆಗ್ತದೆ. ಸ್ವಲ್ಪ ದುಡ್ಡು ಕಾಸು ಕೆಲವು ಅಂದ್ಕೊಂಡ್ರೆ ಕೆಲವರು ಬಂದ್ಬಿಡ್ತದೆ. ಆ ಅನ್ಯಾಯ ಮಾರ್ಗದಲ್ಲಿ ಹೋಗಬೇಡ್ರಿ, ಆದಷ್ಟು ಒಳ್ಳೆಯ ಮಾರ್ಗದಲ್ಲಿ ಹೋಗೋದಕ್ಕಂಥದ್ದು ಬಹಳ ಒಳ್ಳೆಯದು. ಸಣ್ಣ ವ್ಯಾಪಾರದಿಂದ ಅಧಿಕ ಲಾಭವಾಗ್ತದೆ. ನೀವು ಸಣ್ಣ ಪುಟ್ಟ ಏನೋ ವ್ಯಾಪಾರ ಮಾಡ್ತೀರಿ, ಅದಕ್ಕೆ ಅಧಿಕ ಲಾಭ ಬಂದ್ಬಿಡ್ತೀವಿ ಅಂದ್ಕೊಂಡು ಇಮ್ಯಾಜಿನ್ ಮಾಡಿರಲ್ಲ, ಈ ವ್ಯಾಪಾರಕ್ಕೆ ಎಷ್ಟು ದುಡ್ಡು ಬರ್ತದೆ ಅಂದ್ಕೊಂಡಿರೋದಿಲ್ಲ. ಅನೇಕವಾಗಿ ಅತಿ ದೊಡ್ಡ ದೊಡ್ಡ ಅಮೌಂಟ್ ಬಂದ್ಬಿಡ್ತದೆ. ಸೊ ಅದನ್ನು ಸದುಪಯೋಗ ಪಡಿಸ್ಕೊಳ್ಳಿ, ಒಳ್ಳೆಯದಾಗ್ತದೆ. ಮತ್ತು ಹೆಚ್ಚು ಸ್ನೇಹಿತರು ಸಿಗ್ತಾರೆ ಈ ತಿಂಗಳಲ್ಲಿ. ಮತ್ತು ಸಾರ್ವಜನಿಕ ಸಭೆ ಸಿಗ್ತದೆ. ಸಾರ್ವಜನಿಕ ಸಹಾಯ, ಸ್ನೇಹಿತರ ಸಹಾಯ, ಬಂಧುಗಳ ಸಹಾಯ ಅಲ್ಲಿ ಬೇಕಾದಷ್ಟು ಅನುಕೂಲವಾಗುವಂಥ ಚಾನ್ಸಸ್ ಚೆನ್ನಾಗಿದೆ ನಿಮಗೆ ಈ ತಿಂಗಳಲ್ಲಿ. ಸೊ ಹಾಗಾಗಿ ಈ ತಿಂಗಳನ್ನು ನೀವು ಬಹಳ ಉತ್ತಮವಾಗಿ ಕಾಲ ಕಳೆಯಬಹುದು. ನಿಮ್ಮ ಅಭಿವೃದ್ಧಿ ನೀವು ವಿಶೇಷವಾಗಿ ದುರ್ಗಾ ಮಂತ್ರವನ್ನು ಜಪ ಮಾಡುವಂತಹದ್ದು, ದುರ್ಗಾ ಕವಚವನ್ನು ಹೇಳುವಂತಹದ್ದು, ದುರ್ಗಾ ಮಂದಿರಕ್ಕೆ ಹೋಗಿ ಬರುವಂತಹದ್ದು, ಇವೆಲ್ಲವನ್ನು ಮಾಡೋದ್ರಿಂದ ಒಳ್ಳೆಯ ಫಲ ಪ್ರಾಪ್ತಿಯಾಗ್ತದೆ. ನಮಸ್ಕಾರಗಳು.